ನಮಸ್ಕಾರ ಗೆಳೆಯರೇ, Digital India Information ಗೆ ಸ್ವಾಗತ. ಇದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ Narega ಯೋಜನೆಯಡಿಯಲ್ಲಿ ಕೋಳಿ ಸಾಕಾಣಿಕೆ ಶೆಡ್ಗಳ ನಿರ್ಮಾಣ, ಹಾಗೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ. ಇದು ಕುಕ್ಕುಟ ಸಂಜೀವಿನಿ ಯೋಜನೆಯಡಿಯಲ್ಲಿ ಕೋಳಿಗಳ ಸಾಕಾಣಿಕೆ. ಇದು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಉತ್ತೇಜನ ನೀಡಿ ಸಬಲರನ್ನಾಗಿಸುವ ಗುರಿ. ಇದರಲ್ಲಿ ಉತ್ಪತ್ತಿಯಾಗುವ ಮೊಟ್ಟೆಗಳು ಸರ್ಕಾರಿ ಹಾಗೂ ಅಂಗನವಾಡಿ ಕ ಶಾಲೆಗಳಿಗೆ ವಿತರಿಸಲಾಗುವುದು. ಶೆಡ್ಗಳ ವಿನ್ಯಾಸ ಐದುನೂರರಿಂದ ಒಂದು ಸಾವಿರ ಕೋಳಿಗಳಿಗೆ. ಒಂದು ಸಾವಿರ ಕೋಳಿಗಳ ಶೆಡ್ಗೆ ಏಳೂವರೆ ಲಕ್ಷದಿಂದ ಹತ್ತು ಲಕ್ಷದವರೆಗೆ ವೆಚ್ಚ ಬರ್ತದೆ. ಐದುನೂರು ಕೋಳಿಗಳಿಗೆ ನಾಲ್ಕೂವರೆ ಲಕ್ಷ ವೆಚ್ಚ ಬರ್ತದೆ. ಉದ್ಯೋಗ ಖಾತ್ರಿ ಯೋಜನೆಯ ಸಹಾಯದಿಂದ ಶೆಡ್ಗಳ ನಿರ್ಮಾಣ. ಈ ಯೋಜನೆ ಪಂಚಾಯಿತಿಯ ವ್ಯಾಪ್ತಿಯ ಬರುವ ಐದರಿಂದ ಹತ್ತು ಸದಸ್ಯರು ಇರುವ ಮಹಿಳಾ ಸಂಘಗಳಿಗೆ ಮಾತ್ರ. ಆಯ್ಕೆಯಾದ ಫಲಾನುಭವಿಗಳಿಗೆ ಹತ್ತು ದಿನಗಳ ಕಾಲ ತರಬೇತಿ ಇರುತ್ತದೆ. ಪಶುಪಾಲನಾ ಇಲಾಖೆಯಿಂದ ಕೋಳಿ ಮರಿಗಳ ಪೂರೈಕೆ. ಇದು ಈಗ ಯಾದಗಿರಿ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಗ್ರಾಮಗಳ ಮಾತ್ರ ಆಯ್ಕೆಯಾಗಿವೆ. ಇದರ ಸಹಾಯವಾಣಿ ಎಂಟು ಎರಡು ಏಳು ಏಳು ಐದು ಜೀರೋ ಆರು ಜೀರೋ ಜೀರೋ ಜೀರೋ. ಸರ್ಕಾರದಿಂದ ಬರುವ ಎಲ್ಲ ಯೋಜನೆಗಳು, ಸವಲತ್ತುಗಳು, ನೌಕರಿಗಳ ಬಗ್ಗೆ ಮಾಹಿತಿ ಬೇಕಾದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಜಿಲ್ಲೆ ಯಾವುದಂತ ಕಮೆಂಟ್ನಲ್ಲಿ ಕಳುಹಿಸಿ. Thank you.